ಇಡೀ ಚಳುವಳಿಯ ಆಶಯ ಒಂದು, ವಿಷಮಿಷದ ಸಾಮಾಜಿಕ ವ್ಯವಸ್ಥೆಯನ್ನು ಸರಿದಾರಿಗೆ ತರೋದು, ಅದು ಸಾಮಾಜಿಕ ಸಮಾನತೆಯ ಹೋರಾಟ. ಎರಡನೆಯದು, ಧರ್ಮವಿಹೀನರಿಗೆ ಧರ್ಮದ ಸಂಸ್ಕಾರವನ್ನು ಕೊಟ್ಟು ಧಾರ್ಮಿಕ ಸಮಾನತೆಯನ್ನು ತರೋದು. ಒಂದು ಸಾಮಾಜಿಕ ಸಮಾನತೆ, ಇನ್ನೊಂದು ಧಾರ್ಮಿಕ ಸಮಾನತೆ. ಮೂರನೇದು ಆರ್ಥಿಕ ಸಮಾನತೆ. ಇವತ್ತಿಗೂ ಬಡವ ಬಲ್ಲಿದ, ಉಳ್ಳವ ಇಲ್ಲದವ ಈ ತಾರತಮ್ಯ ಇದೆ. ಬಹುಶಃ ಕಮ್ಯುನಿಸ್ಟರು ಇತ್ತೀಚಿನ ನೂರಿನ್ನೂರು ವರ್ಷಗಳ ಹಿಂದೆ ಸಂಪತ್ತಿನ ಆ, ಸಮಾನ ಹಂಚಿಕೆ ಆಗಬೇಕು, ಒಂದು ಕಡೆ ಸಂಗ್ರಹ ಆಗಬಾರ್ದು, ಇಂಥದ್ದೆಲ್ಲ ಕಾನ್ಸೆಪ್ಟ್ಸ್ ಇವತ್ತು ಹೇಳಿದಾರೆ ಅವರು. ಆದರೆ ಬಸವಣ್ಣ ಮತ್ತು ಬಸವಾದಿ ಶಿವಶರಣರು ಎಂಟುನೂರು ವರ್ಷಗಳ ಹಿಂದೆ ಆರ್ಥಿಕ ಸಮಾನತೆಯನ್ನು ಮೂಲ ಉದ್ದೇಶವಾಗಿಟ್ಟುಕೊಂಡ್ರು ಈ ಚಳವಳಿಯಲ್ಲಿ. ನಾಲ್ಕನೇದು ಲಿಂಗ ಸಮಾನತೆ. ಅದೊಂದು ಬಹಳ ದೊಡ್ಡ ಪಿಡುಗಿತ್ತು ಲಿಂಗ ಸಮಾನತೆ ಕೂಡ. ಬಸವಣ್ಣ ಈ ಚಳವಳಿಯ ಹುಟ್ಟು ಹಾಕೋದಕ್ಕೆ ಬಹುಮುಖ್ಯ ಕಾರಣನೇ ಲಿಂಗ ಸಮಾನತೆ ಅಥವಾ ಲಿಂಗ ತಾರತಮ್ಯದ ಒಂದು ಘಟನೆ. ತಂದೆ ಹೇಳ್ತಾನೆ ಮಗನಿಗೆ, ತಮ್ಮ, ನನ್ನ ನಂತರ ನಿನಗೆ ಪಟ್ಟಾಧಿಕಾರ ಮಾಡಬೇಕು. ಒಂದು ಪದ್ಧತಿ ಏನು, ಹಿರಿ ಮಗನಿಗೆ ಪಟ್ಟಾಭಿಷೇಕ ಮಾಡಿ ರಾಜಸತ್ತೆ ಕೊಡಬೇಕು. ಆದ್ರೆ ನಾನು ಹಾಗೆ ಮಾಡ್ತಿಲ್ಲ. ಮಗ ಕೇಳ್ತಾನೆ, ಯಾಕೆ? ನಿಮ್ಮ ಮಲತಾಯಿ ಒಂದು ಮಾತು ಕೊಟ್ಟಿದ್ದೀನಿ ನಾನು, ಆಕಿ ತನ್ನ ಮಗನಿಗೇನೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಮಾತು ತಗೊಂಡಿದ್ದಾಳ. ಇವ ಮಗ ಎಂಥವ್ ಇರ್ತಾನಂದ್ರಿ, ಅಪ್ಪ ಹೇಳಿದ ಕೂಡಲೇ ತಲೆ ಬಗ್ಗಿಸಿ ನೀ ಏನು ಹೇಳ್ತಿ ಅದಕ್ಕೆ ಕೇಳ್ತೀನಪ್ಪ, ಅವನಿಗೆ ಮಾಡು ಅಂದ್ಬಿಡ್ತಾನ. ಮುಂದೆ ಅವ್ರ ಅಪ್ಪ ಇನ್ನೊಂದು ಮಾತು ಹೇಳ್ತಾನೆ, ಅಷ್ಟೇ ಮಾತು ಕೊಟ್ಟರೆ ನನಗೆ ದುಃಖ ಆಗ್ತಿದ್ದಿಲ್ಲಪ್ಪ, ಇನ್ನೊಂದು ಮಾತು ತಗೊಂಡಾಳ ಆಕಿ. ಏನು, ಪಟ್ಟಾಭಿಷೇಕ ಮಾಡಬಾರ್ದು ಅಷ್ಟೇ ಅಲ್ಲ, ನಿನ್ನನ್ನ ನಿನ್ನ ಹೆಂಡತಿಯನ್ನ ನಿನ್ನ ತಮ್ಮನನ್ನ ಮನಿ ಬಿಟ್ಟು ಕಾಡಿಗೆ ಕಳಿಸಂದಾಳ, ಅದಕ್ಕೂ ಒಪ್ಕೊಂಡು ಬಿಟ್ಟಿನ. ಅವಾಗ ಮಗ ಏನ್ ಹೇಳ್ತಾನ್ರಿ, ನೀ ಏನು ಹೇಳ್ತಿ ಅದನ್ನು ಕೇಳ್ತೀನಿ. ಇದು ಒಬ್ಬ ತಂದೆ ಮಗಂದ ಸಂಭಾಷಣೆ. ಇನ್ನೊಂದು ತಂದೆ ಮಗನ ಸಂಭಾಷಣೆ ನಡೀತದೆ ಇನ್ನೊಂದು ಕಡೆ. ಕಾಲಘಟ್ಟಗಳು ಬೇರೆ ಬೇರೆ. ಆ ತಂದೆ ತನ್ನ ಮಗನಿಗೆ ಕರೆದು ಹೇಳ್ತಾನೆ, ನೋಡಪ್ಪ, ಪ್ರಾಪ್ತ ವಯಸ್ಕಾಗಿದಿ, ನಿನಗೆ ಧಾರ್ಮಿಕ ಸಂಸ್ಕಾರ ಕೊಡಬೇಕು, ಬ್ರಹ್ಮೋಪದೇಶ ಮಾಡಿ ಯಜ್ಞೋಪವೀತ ಧಾರಣೆ ಮಾಡಬೇಕು, ತಯಾರಾಗು. ಅವಾಗ ಮಗ ಹೇಳ್ತಾನ, ಯಾಕಾಗೋಲ್ಲಪ್ಪ, ತಯಾರಾಗ್ತೀನಿ, ಆದ್ರೆ ನನ್ನೊಂದು ಸಣ್ಣ ಮನವಿ ಅದ. ಏನೈತಿ? ನೀನು ಧಾರ್ಮಿಕ ಸಂಸ್ಕಾರ ಕೊಡು, ಬೇಡ ಅನ್ನಂಗಿಲ್ಲ, ಆದ್ರೆ ನನ್ನ ಜೊತೆಗೆ ನನ್ನ ಒಡ ಹುಟ್ಟಿದ ಅಕ್ಕಗೂ ಕೂಡ ಬ್ರಹ್ಮೋಪದೇಶ ಮಾಡಿ ಜನಿವಾರ ಹಾಕಬೇಕು. ಅವ್ರ ಅಪ್ಪ ಭಾಳ ಹಾರಾಡ್ತಾನ್ರಿ, ಜಿಗದಾಡ್ತಾನವ. ಆದ್ರೆ ಜಗತ್ತಿನಾಗೆ ಭಾಳ ದೊಡ್ಡ ಶ್ರೇಷ್ಠ ಧರ್ಮದವಲ್ಲ ಅವ. ಏ ಹಂಗಾಗೋದಿಲ್ಲ, ಧರ್ಮ ವಿರೋಧಿ ಮಾತಾಡ್ತೀನಿ ನೀನು. ಅದಕ್ಕೆ ತಂದೆಗೆ ಮಗ ಹೇಳ್ತಾನ, ಯಾವ ಧರ್ಮದಲ್ಲಿ ಮಹಿಳೆಗೆ ಕನಿಷ್ಠ ಧಾರ್ಮಿಕ ಸಂಸ್ಕಾರ ಇಲ್ಲ, ಆ ಧರ್ಮ ಎಡಗಾಲಿನಿಂದ ಒದ್ದು ಹೊರಗೆ ಹೋಗ್ತೀನಿ.
ಒಂದು ತಿಳ್ಕೋರಿ, ನಮ್ಮಲ್ಲಿ ಸ್ಥಾಪಿತ ಮೌಲ್ಯಗಳು ಶಾಶ್ವತ ಮೌಲ್ಯಗಳು. ನಾವು ಯಾರೂ ಶಾಶ್ವತ ಮೌಲ್ಯಗಳ ಕಡೆ ತಿರುಗುತ್ತಾ ಇಲ್ಲ, ಸ್ಥಾಪಿತ ಮೌಲ್ಯಗಳೇ. ನನಗೆ ಕಂಪ್ಲಿಯಲ್ಲೋ ಶಿರಗುಪ್ಪಲ್ಲೋ ಹಿಂಗೆ ಅಧ್ಯಯನ ಶಿಬಿರ ಮಾಡುವಾಗ ಒಬ್ಬ ಎದ್ದು ಕೇಳಿದ್ರು, ಬಸವಣ್ಣವ್ರಿಗೆ ಎರಡು ಹೆಂಡ್ರು ಯಾಕ್ರಿ, ಸುಳ್ಳು ಬರದಾರ ಇಲ್ಲನ್ರಿ ಅಂತ ಕೇಳಿದೆ. ಇಲ್ಲ ಇಲ್ಲ, ನಾವು ರಿಸರ್ಚ್ ಮಾಡೀವಿ, ಒಬ್ಬಾಕಿನೇ ಹೇಳ್ತಾರೆ. ಅಲ್ಲ, ನಿನ್ನ ತಲೆಯಾಗ ಏನು ಕೂತದ, ಬಸವಣ್ಣ ಏಕಪತ್ನಿ ವಸಸ್ಥ ಆಗಿರಬೇಕು ಅಂತ ನಿನ್ನ ತಲೆಯಾಗ ಹಾಕ್ಯಾರ, ಇದು ಸ್ಥಾಪಿತ ಮೌಲ್ಯ, ಇದು ತಪ್ಪೇನದ ಎರಡು ಹೆಂಡ್ರು ಮಾತು ಮಾಡ್ಕೊಂಡ್ರ ಅಂತ ಕೇಳಿದೆ. ಇಲ್ಲ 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 ಇಲ್ರಿ, ಸ್ಥಾಪಿತ ಮೌಲ್ಯ ಏಕಪತ್ನಿ ವ್ರತಸ್ಥನೇ ಆಗಿರಬೇಕು. ಅಲ್ಲ, ನೀವು ಯಾರನ್ನ ಏಕಪತ್ನಿ ವ್ರತಸ್ಥ ಅಂತ ಬಿಂಬಿಸಿಕೊಂಡು ಬಂದೀರಿ ಭಾರತದೊಳಗ, ಅವ್ರ ಅಪ್ಪಗೆ ಮೂರು ಹೆಂಡ್ರದಾವ, ಅವ್ರ ಅಪ್ಪಗೆ ಮೂರು ಹೆಂಡ್ರದಾವ, ಹೆಂಗ್ ನೆರೇಟ್ ಮಾಡ್ತೀರಿ ನೀವು, ಹೆಂಗ್ ಜಸ್ಟಿಫೈ ಮಾಡ್ತೀರಿ? ಅಂಥವನ ಮಗನಿಗೆ ಹೆಂಗ್ ಮಾನ್ಯತೆ ಕೊಡ್ತೀರಿ, ಅವ್ರ ಅಪ್ಪಗೆ ಯಾಕೆ ಮಾನ್ಯತೆ ಕೊಡ್ತೀರಿ? ಬೇಕಲ್ಲ ಅದಕ್ಕೆ, ಏನೂ ಇಲ್ಲ. ಹಿಂಗೇನೆ ಪಿತೃವಾಕ್ಯ ಪರಿಪಾಲನೆ ಅನ್ನೋದು ಒಂದು ಸ್ಥಾಪಿತ ಮೌಲ್ಯ. ನಿಮ್ಮ ಅಪ್ಪ ಇವತ್ತು ಹೋಗಿ ಲೂಟಿ ಮಾಡ್ಕೊಂಡು ಬಾ ಅಂತ ಹೇಳಿದ್ರೆ ನೀವು ಕೇಳ್ತೀರೇನ್ರಿ? ಕೇಳಿದ್ರೆ ಪಿತೃವಾಕ್ಯ ಪರಿಪಾಲನೆ ಆಗ್ತದಲ್ಲ, ಮತ್ತು ಅದನ್ನು ಅದಕ್ಕೆ ಯಾಕೆ ಪಿತೃವಾಕ್ಯ ಪರಿಪಾಲನೆ ಅನ್ನಬಾರ್ದು? ಹತ್ತೆಂಟು ವರ್ಷಗಳ ಹಿಂದೆ ಮಾಜಿ ಮುಖ್ಯಮಂತ್ರಿಗಳು ಲಿಂಗೈಕ್ಯ ಎಸ್ ನಿಜಲಿಂಗಪ್ಪನವರು ಒಂದು ಸಲ ಪೇಪರಲ್ಲಿ ಬಹಳ ಬೋಲ್ಡ್ ಆಗಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ನೀವೆಲ್ಲ ಏಕಪತ್ನಿ ವ್ರತಸ್ಥರು ಅಂತ ಯಾರ್ಯಾರು ನಾವು ಬಿಂಬಿಸ್ತಿರಲ್ಲ, ನಾ ಇಲ್ಲೇನು, ನನಗೆ ಒಬ್ಬಾಕಿನೇ ಹೆಣತಿದ್ದಳಲ್ಲ. ಅವರೊಬ್ಬರೇ ಅಲ್ರಿ, ನಮ್ಮಲ್ಲಿ ಭಾರತದಲ್ಲಿರುವ ಎಲ್ಲರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ಗಿಂತಲೂ ಹೆಚ್ಚಿನವರು ಏಕಪತ್ನಿ ವ್ರತಸ್ಥರಿದ್ದೀವಿ. ಯಾರೋ ಒಬ್ಬರು ಯಾಕೆ ಕ್ರೆಡಿಟ್ ತಗೋಬೇಕು ಅದರದು? ಇನ್ನು ಫಾರ್ಟಿ ಈ ಕಡೆ ಆ ಕಡೆ ಎರಡೆರಡು ಸಂಬಂಧಗಳು, ಅಧಿಕೃತವಾಗಿಯೂ ಎರಡೆರಡು ಹೆಂಡ್ರಿರೋರ್ನ ನಾವು ಈ ಕಡೆ ತೊಗೊಳ್ಳೋಣ ಏಕಪತ್ನಿ ವ್ರತಸ್ಥರದಾಗೆ ಇಟ್ಕೊಂಡು ಅಕ್ರಮವಾಗಿ ಮಾಡೋರನ್ನ ಬಿಟ್ಟು ಬಿಡ್ರಿ. ಮತ್ತು ಹಾಗಿರಾಗ ಸಿಕ್ಸ್ಟಿ ಪರ್ಸೆಂಟ್ ಜನ ನಾವೆಲ್ಲ ಏಕಪತ್ನಿ ವ್ರತಸ್ಥರೇ ಇರುವಾಗ ಯಾರೋ ಒಬ್ರು ಯಾಕೆ ಕ್ರೆಡಿಟ್ ತಗೋಬೇಕು? ಅಥವಾ ಏಕಪತ್ನಿ ವ್ರತಸ್ಥ ಪಿತೃವಾಕ್ಯ ಪರಿಪಾಲನೆ ಅನ್ನುವಂಥ ಸ್ಥಾಪಿತ ಮೌಲ್ಯಗಳಿಗೆ ನಾವು ಯಾಕೆ ಬೆಲೆ ಕೊಡಬೇಕು? ಬಸವಣ್ಣ ಅವರ ತಂದೆಯ ಮಾತನ್ನು ಮೀರಿದ. ಅವರ ತಂದೆ ನ್ಯಾಯಬಾಹಿರವಾದಂಥ ತನ್ನ ಜೀವ ವಿರೋಧಿ ಧರ್ಮದ ಸಂಸ್ಕಾರವನ್ನು ಏನು ಅವನು ತಲೆ ಮೇಲೆ ಹೇರಕ್ಕೆ ಬಂದು ಆವಾಗ ಅದನ್ನು ಎಡಗಾಲಿಂದ ಒದ್ದು ಬಸವಣ್ಣ ಹೊರಗೆ ಬಂದ. ತಂದೆಯ ಅಕ್ರಮಗಳನ್ನ ಪ್ರಶ್ನಿಸಿ ಆ ವ್ಯವಸ್ಥೆಯಿಂದ ಸಿಡಿದು ಬರುವ ಜ್ಞಾನವಂತ ಮಗ. ಇವರಿಬ್ಬರಲ್ಲಿ ಭಾರತದ ಸಾಂಸ್ಕೃತಿಕ ನಾಯಕ ಯಾರಾಗಬೇಕು ತಾವು ಚಿಂತನೆ ಮಾಡಬೇಕು.
ಇಬ್ಬರಿಗೂ ವಯಸ್ಸು ಡಿಫ್ರೆನ್ಸ್ ಹೇಳಿ.
ಹಾ, ಅಲ್ಲ, ಅದು ಅದು ಬರ್ತದ, ಅದು ಇನ್ನೂ ಹೆಚ್ಚಿನ ಪ್ರಜ್ಞಾವಂತಿಕೆ ಬಂದು ಬಿಡ್ತದ. ಸೊ ಹೀಗೆ ಬಸವಣ್ಣ ಮನೆ ಬಿಟ್ಟಿದ್ದು ಲಿಂಗ ಸಮಾನತೆಗಾಗಿ, ಒಂದು ಸಾಮಾಜಿಕ ಸಮಾನತೆ, ಸಾಮಾಜಿಕ ವಿಷಮತೆಯನ್ನು ಸರಿಪಡಿಸುವ ಒಂದು ಉದ್ದೇಶ ಈ ಚಳವಳಿಗೆ. ಎರಡನೇದು ಧಾರ್ಮಿಕ ಸಮಾನತೆ. ಎಲ್ಲರೂ ಧರ್ಮವಿಹೀನರಾಗಿದ್ದರಲ್ಲ, ಅವರೆಲ್ಲರನ್ನ ಧಾರ್ಮಿಕ ಸಮಾನತೆಗೆ ಒಳಪಡಿಸ್ತಕ್ಕಂಥದ್ದು. ಮೂರನೇದು ಆರ್ಥಿಕ ಸಮಾನತೆ, ನಾಲ್ಕನೇದು ಲಿಂಗ ಸಮಾನತೆ. ಈ ನಾಲ್ಕು ಉದ್ದೇಶಗಳ ಇಟ್ಟುಕೊಂಡು ಇದರ ಜೊತೆಗೆ ಇನ್ನೂ ಅನೇಕ ಉಪ ಉದ್ದೇಶಗಳಿಂದ ಒಂದು ಸಮಗ್ರವಾದ ಚಳವಳಿ ರೂಪಿತ ಆಗಿದ್ದು ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ಲಿಂಗಾಯತ ಚಳವಳಿ ಅಥವಾ ವಚನ ಚಳವಳಿ. ಬಹಳ ಹೆಮ್ಮೆಯಿಂದ ನಾವು ಹೇಳಬೇಕು, ಎಲ್ಲ ಮರ್ತಿದ್ದೀವಿ ಇವಾಗ.
ನಾನು ಈ ಬಸವಯುಗದ ನಾಲ್ಕು ಸಮಾನತೆಯ ಉದ್ದೇಶಗಳಿಗೆ ಒಂದೊಂದೇ ಎಕ್ಸಾಂಪಲ್ಸ್ಗಳು. ಸಾಮಾಜಿಕ ಸಮಾನತೆ ಅನೇಕ ವಚನಗಳಲ್ಲಿದೆ. ಇಡೀ ಜಾತಿ ವ್ಯವಸ್ಥೆಯನ್ನ ಬಹಳ ತೀಕ್ಷ್ಣವಾಗಿ ವಿಡಂಬಿಸುವಂಥದ್ದು ಮತ್ತು ಆ ಸಾಮಾಜಿಕ ಸಮಾನತೆ ನಿರಾಕರಿಸುವ ಮೂಲಕ ಜಾತಿ ವ್ಯವಸ್ಥೆಯನ್ನು ಹುಡಿಬೀಳಿಸ್ತಕ್ಕಂಥದ್ದು ಶರಣರ ಅಪ್ರೋಚ್. ಎರಡನೇ ಧಾರ್ಮಿಕ ಸಮಾನತೆ. ಧಾರ್ಮಿಕ ಸಮಾನತೆಯಲ್ಲಿ ಇನ್ನೊಂದು ಉದ್ದೇಶ ಇದೆ. ಯಾರು ಧರ್ಮವಿಹೀನರಾಗಿದ್ದರೋ ಅವರೆಲ್ಲರಿಗೂ ಧರ್ಮದ ಸಂಸ್ಕಾರವನ್ನು ಬಸವಣ್ಣವರು ಕೊಡ್ತಾರೆ. ಇವತ್ತು ಬಹಳ ಜನ ನಾಸ್ತಿಕವಾದಿಗಳು ಬಸವಣ್ಣನ ತತ್ವವನ್ನು ಒಪ್ಪಿಕೊಳ್ತಾರೆ, ಬಸ್ ಲಿಂಗಾಯತರ ಆಚರಣೆಗಳನ್ನು ನಿರಾಕರಿಸ್ತಾರೆ. ಆ ಲಿಂಗ ಒಂದು ಕಟ್ಟಬಾರ್ದಿತ್ತು ನೋಡ್ರಿ ಬಸವಣ್ಣ, ನಮ್ಮ ಪ್ರಗತಿಪರರ ಮಾತ್ರ ಇವರು. ಆದರೆ ಇಡೀ ವಚನ ಚಳವಳಿಯ ವರ್ಟಿಬ್ರೆ ಬೆನ್ನು ಮೂಳೆನೆ ಇಷ್ಟಲಿಂಗ ಅನುಸಂಧಾನ. ಆ ಇಡೀ ಚಳವಳಿಯ ಕೇಂದ್ರ ಬಿಂದು ಅದು. ಅದನ್ನ ಎರಡು ಮೂರು ರೀತಿಯಲ್ಲಿ ನಾವು ಹೇಳ್ತೇವೆ. ಒಂದು, ಈ ಇಷ್ಟಲಿಂಗ ಅನ್ನುವಂಥದ್ದು ದೇವರಲ್ಲ. ಬಸವಣ್ಣವರಿಗೆ ತತ್ಕ್ಷಣಕ್ಕೆ ಶೋಷಣೆಯ ಕೇಂದ್ರಗಳು, ವ್ಯಾಪಾರಿ ಕೇಂದ್ರಗಳು, ಲೂಟಿ ಕೇಂದ್ರಗಳಾಗಿದ್ದ ಮಂದಿರಗಳಿಗೆ ಹೋಗೋದು ಜನಕ್ಕೆ ನಿಲ್ಲಿಸಬೇಕಾಗಿತ್ತು. ಅದಕ್ಕೆ ಅವರು ಹೇಳ್ತಾರೆ ದೇವರು ಅದಾನ, ದೇವರು ಇಲ್ಲ ಅಂದ್ರೆ ಯಾರೂ ಬರ್ತಿರ್ಲಿಲ್ಲ ಆ ಚಳವಳಿಗೆ. ಅದೊಂದು ತಂತ್ರ. ದೇವರಿದ್ದಾನೆ, ಎಲ್ಲಿದ್ದಾನೆ? ನಿನ್ನೊಳಗೆ ಇದ್ದಾನೆ. ಮತ್ತೆ ಆತನ ಹ್ಯಾಂಗ್ ಹುಡುಕಬೇಕು? ಕೊಡ್ತೀನಿ ಬಾ, ಒಂದು ಇದನ್ನು ಕಟ್ಕೋ, ಇದರ ಮೂಲಕ ದೇವರನ್ನು ಹುಡುಕು. ಇದೇ ದೇವರಲ್ಲ, ಇದು ಏನು? ಅರಿವಿನ ಕುರುಹು. ಯಾವ ವೈದಿಕ ಮೌಢ್ಯಗಳಿಂದ ವಿಮೋಚನೆ ಹೊಂದಿ ನೀವು ಜ್ಞಾನವನ್ನು ಪಡಿತೀರೋ ಅದೇ ಅರಿವು. ಅದಕ್ಕೆ ಒಂದು ಮೂರು ಸಾಲಿನ ತ್ರಿಪದಿ ಬರ್ತದೆ. ನಮ್ಮ ಗ್ರಾಮೀಣ ಮಹಿಳೆ ಈ ಧರ್ಮದ ಇಡೀ ಆಶಯವನ್ನ ಆ ತ್ರಿಪದಿಯಲ್ಲಿ ಹೇಳ್ತಾಳೆ. ಲಿಂಗಾಯತ ಮಹಿಳೆ ಹಚ್ಚಿ ಹಣಿಯ ಮೇಲೆ ಮೂರು ಬಟ್ಟಿನ ವಿಭೂತಿ, ಇಚ್ಛೆಯುಳ್ಳ ಲಿಂಗ ಎದೆ ಮ್ಯಾಲ ಇದ್ದರ ಕಿಚ್ಚಿನ ಬೆಂಕಿ ತುಳುದೇನ. ಮೇಲ್ನೋಟಕ್ಕೆ ಒಬ್ಬ ಮಹಿಳೆ ತನ್ನ ಲಿಂಗಾಯತ ಜಾತಿ ಅಸ್ಮಿತೆ ಅಥವಾ ಧರ್ಮದ ಅಸ್ಮಿತೆಯನ್ನು ವ್ಯಕ್ತಪಡಿಸ್ತಾಳೆ ಅಂತ ಅನಿಸ್ಬೋದು ನಮಗೆ. ಹಚ್ಚಿ ಹಣೆಯ ಮೇಲೆ ಮೂರು ಬಟ್ಟಿನ ವಿಭೂತಿ, ವಿಭೂತಿ ನಮ್ಮ ಧರ್ಮದ ಸಾಂಸ್ಥಿಕ ಸ್ವರೂಪ ಅಷ್ಟಾವರಣ ಅದರಲ್ಲಿ ಬರ್ತದೆ. ಒಂದು ಸಲ ನೀವು ಹಣೆಯ ಮೇಲೆ ವಿಭೂತಿ ಹಚ್ಚಿಕೊಂಡು ಲಿಂಗಾಯತರಾದ್ರ, ಹಳ್ಳಿಯ ಭಾಷೆಯಲ್ಲಿ ಇಚ್ಛೆಯುಳ್ಳ ಲಿಂಗ, ಇಷ್ಟ ಲಿಂಗವನ್ನು ಎದಿ ಮೇಲೆ ಕಟ್ಕೊಂಡ್ರ ನನಗ ಶತಮಾನಗಳಿಂದ ತುಳಿಯುತ್ತಾ ಇರುವ, ಸುಡುತ್ತಾ ಇರುವಂಥ ವೈದಿಕ ಮೌಲ್ಯಗಳನ್ನ ಹೊಚ್ಚಿಕಿ ಹಾಕುವ ಶಕ್ತಿ ಲಿಂಗಾಯತರಿಗೆ ಅದ. ಬಹಳ ಸಾಂಕೇತಿಕವಾಗಿ. ಆದ್ರೆ ಆ ಎಲ್ಲ ಶಕ್ತಿಯನ್ನ ಇಟ್ಟುಕೊಂಡು ಕೂಡ ನಾವು ಆ ವೈದಿಕ ಮೌಢ್ಯಗಳಿಗೆ, ವೈದಿಕ ದುಸ್ಸಾಹಸಗಳಿಗೆ ನಮ್ಮನ್ನು ನಾವು ಬಲಿ ಕೊಡ್ತಕ್ಕಂಥ ಕೆಲಸ ಅನೇಕ ಕಾರಣಗಳಿಂದ ಇವತ್ತು ಮಾಡ್ತಾ ಇದ್ದೇವೆ. ಅದರಿಂದ ಹೊರಗೆ ಬರುವ ಒಂದು ಪ್ರಜ್ಞೆ ಮೂಡಿಸುವ ನಿಟ್ಟಿನಲ್ಲೇ ಈ ಅಧ್ಯಯನ ಶಿಬಿರ.
ಇತಿಹಾಸದಲ್ಲಿ ಒಂದು ಧಾರ್ಮಿಕ ಸಮಾನತೆಗಾಗಿ ಇಷ್ಟಲಿಂಗವನ್ನ ಪರಿಕಲ್ಪಿಸಿ ಎಲ್ಲರಿಗೆ ತೊಡಿಸುವ ಮೂಲಕ ಸಮಾನರು, ಸಮಾನತೆಯ ಸಂಕೇತ, ಅರಿವಿನ ಕುರುಹು, ಮಂದಿರಗಳಿಗೆ ಹೋಗೋದನ್ನು ನಿಲ್ಲಿಸೋದು. ಒಂದು ಕಡೆ ಸಾಮಾಜಿಕ ಸಮಾನತೆ, ಇನ್ನೊಂದು ಕಡೆ ಧಾರ್ಮಿಕ ಸಮಾನತೆ, ಮೂರನೇದು ಆರ್ಥಿಕ ಸಮಾನತೆ, ಬಡವ ಬಲ್ಲಿದ ಸಂಪತ್ತು ಸಮಾನವಾಗಿ ಸಮಾಜದಲ್ಲಿ ಹಂಚಿಕೆಯಾಗಬೇಕು, ಒಬ್ಬರ ಕಡೆ ಸಂಗ್ರಹ ಆಗಬಾರದು. ಇಡೀ ವಚನ ಚಳವಳಿಯ ಎಕಾನಮಿಕ್ ಪಾಲಿಸಿ ಅಂತ ಹೇಳ್ತೀವಲ್ಲ, ಆರ್ಥಿಕ ನೀತಿ, ಕಾಯಕ ಮತ್ತು ದಾಸೋಹ, ಎರಡು ವಿನೂತನವಾದ ಪರಿಕಲ್ಪನೆಗಳು ಬಸವಣ್ಣನವರು ಮತ್ತು ಶರಣರು ಕೊಡ್ತಾರೆ. ಏನ್ರಿ ಕಾಯಕಂದ್ರ? ಕಾಯವನ್ನು ದಂಡಿಸಿ ಮಾಡುವ ಕೆಲಸ, ಬೆವರು ಸುರಿಸಿ ಮಾಡೋದ್ರಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.